ದಿನಗಳು ಹೌಸ್ಫುಲ್ ಪ್ರದರ್ಶನವನ್ನ ಕಂಡು ಯಶಸ್ವಿಯಾಗಿ ಮುಂದೆ ಹೋಗ್ತಾ ಇರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ D boss challenging star Darshan sir ಅವರು ಅಭಿನಯಿಸಿರುವಂತ ನಮ್ಮ ಕಾಟೇರ ಸಿನಿಮಾದ ಸಕ್ಸಸ್ ಮೀಟ್ಗೆ ಆಗಮಿಸಿರುವಂತ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಮೊದಲಿಗೆ ಎಲ್ಲ ಸಿನಿಮಾ ತಂಡದವರು ಹಾಜರಾಗಿದ್ದಾರೆ. ನಮ್ಮ ಕಾಟೇರ ಇಡೀ ತಂಡ ನಿಮಗೋಸ್ಕರ ಮಾತನಾಡ್ತಾರೆ. ನಿಮ್ಮ ಪ್ರಶ್ನೆಗಳಿಗೂ ಕೂಡ ಕಾರ್ಯಕ್ರಮದ ಕೊನೆಯಲ್ಲಿ ಉತ್ತರವನ್ನ ನೀಡ್ತಾರೆ. ಆದರೆ ಅದಕ್ಕೂ ಮುನ್ನ ಎಲ್ಲರನ್ನ ಮತ್ತೊಮ್ಮೆ ಆತ್ಮೀಯವಾಗಿ ನಾವು ಈಗ ಬರ್ಮಾಡ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ನಮ್ಮ ಅಧ್ಯಕ್ಷರಾಗಿರುವಂಥ NM Suresh sir ಅವರು ಹಾಗೂ ಪದಾಧಿಕಾರಿಗಳು, ಸದಸ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಗೌರವಯುತ ಸ್ವಾಗತವನ್ನ ಕೋರ್ತಾ, ಹಾಗೆ ನಮ್ಮೆಲ್ಲರ ನೆಚ್ಚಿನ ತಾರೆಯರು D boss challenging star Darshan ಸರ್ಗಳನ್ನ ಚಿತ್ರ ಚಿತ್ರ ಮಾಡಿ ಹೊಸ ದಾಖಲೆಗಳ ಶಿಖರವನ್ನ ಕಟ್ಟಿರುವಂತ ನಮ್ಮ ಕಾಟೇರ ಸಿನಿಮಾದ ಕಾಟಿ ಆದ್ರೆ ದರ್ಶನ್ ಸರ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಮೊದಲಿಗೆ. ಓಕೆ ಸರ್, ಸೊ ಇವಾಗ ಸರ್ ಯಾವಾಗಲೂ ಹಾಗೆ ಹೇಳ್ತಾರೆ, ಲಾಸ್ಟಿಗೆ ನಾನು ಬರೋದು ಅಂತ. ಸೊ ಮೊದಲಿಗೆ ಲೇಡೀಸ್ ಫಸ್ಟ್ ಅಲ್ವಾ? ಸೊ ನಮ್ಮ ಗಾರ್ಜಸ್ shruti ಮ್ಯಾಮ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಆ್ಯಂಡ್ ಆಲ್ಸೋ ಶ್ವೇತಾ ಪ್ರಸಾದ್ ಅವರು. ಸೊ ಅವ್ರದ್ದು ಸ್ಪೆಷಲ್ ಎಂಟ್ರಿ ನೀವು ಸಿನಿಮಾದಲ್ಲಿ ನೋಡೇ ಇದ್ದೀರಾ, ಸರ್ಪ್ರೈಸ್ ಫ್ಯಾಕ್ಟರ್. ಅವಿನಾಶ್ ಸರ್ ಅವರು, ಹಾಗೆ rockline venkatesh ಸರ್ ಅವರು, kumar govind ಸರ್ ಅವರು, ತರುಣ್ ಸರ್ ಅವರು, ದಯಮಾಡಿ ಚೇತನ್ ಸರ್ ಎಲ್ಲರೂ ಕೂಡ ವೇದಿಕೆ ಮೇಲೆ ತಾವು ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಆನಂದ್ ಆಡಿಯೋ ಪರವಾಗಿ ಆನಂದ್ ಚಾಬ್ರಿ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಹರಿಕೃಷ್ಣ ಸರ್ ಅವರು, ಮಾಸ್ತಿ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಜಡೇಶ್ ಕೆ ಹಂಪಿ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಸುಧಾಕರ್ ಸರ್ ಅವರು, KM Prakash sir ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ರೋಹಿತ್, ಪ್ಲೀಸ್. ಕಲಾವಿದರಿಗೆ, ತಂತ್ರಜ್ಞರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ.
ಮತ್ತು ಸಿಂಗಾಪುರ್ ರೀಜನ್ಸ್ ಎಲ್ಲನೂ ಸ್ವಲ್ಪ ಸೆನ್ಸಾರ್ ಮಾಡಿಸ್ಕೊಂಡು ನಾವು ರಿಲೀಸ್ ಮಾಡ್ತೀವಿ ಸಿನಿಮಾನ. ಏನು ಹೇಳಿ ಸರ್? ಎಲ್ಲ ಕನ್ನಡ, ಕನ್ನಡ, ಎಲ್ಲ ಕನ್ನಡ ಲ್ಯಾಂಗ್ವೇಜ್.
ಮಮತಾ.
ಎಲ್ಲ ಕನ್ನಡದಲ್ಲೇ ಬರುತ್ತೆ. ಬಟ್ ನಮ್ಮ ಗಲ್ಫ್ ರೀಜನಲ್ಲಿ ಅರಬಿಕ್ ಸಬ್ಟೈಟಲ್ ಅದು ಕಂಪಲ್ಸರಿ ಇರೋದ್ರಿಂದ ಅರಬಿಕ್ ಟೈಟಲ್ ಆಗಿಬಿಟ್ಟೆ ನಾವು ಮಾಡೋದು. ಸೆನ್ಸಾರ್ ಮತ್ತೆ ಮತ್ತೆ ಸೆನ್ಸಾರ್ ಆಗುತ್ತೆ ಅಲ್ಲಿ ಕಾನೂನು ಪ್ರಕಾರ. ಮತ್ತು ಇನ್ನೊಂದು ವಿಶೇಷ ಅನೌನ್ಸ್ಮೆಂಟ್ ಏನಂತಂದರೆ, ಇದೇ ಬರುವ 7ನೇ ತಾರೀಕು ಜನವರಿ ಭಾನುವಾರ ನಮ್ಮ ದುಬೈನಲ್ಲಿ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ಪ್ರೀಮಿಯರ್ ಶೋ ಇಟ್ಕೊಂಡಿದ್ದೀವಿ. ಆ ಪ್ರೀಮಿಯರ್ ಶೋಗೆ ನಮ್ಮ ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಡಿ ಬಾಸ್ ದರ್ಶನ್ ಸರ್ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ರಾಕ್ಲೈನ್ ಸಾರು, ತರುಣ್ ಸಾರು ಎಲ್ಲ ಬರ್ತಾ ಇದ್ದಾರೆ. ಸೊ ಅಲ್ಲಿ ದುಬೈನಲ್ಲಿ ಒಂದು ಶೋ, ಸ್ಪೆಷಲ್ ಶೋ, ನಾವು ಅವರು ನಮ್ಮ ದುಬೈ ಕನ್ನಡಿಗರ ಜೊತೆ ಒಂದು ಇಂಟ್ರಾಕ್ಟ್ ಕೂಡ ಇರುತ್ತೆ.
Thank you, thank you so much.
ಅಷ್ಟೇ.
Yes, please. Mamata Senthil ಅವರು ಮಾತನಾಡೋದಕ್ಕೆ ಬಯಸ್ತಾ ಇದ್ದಾರೆ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಫಸ್ಟ್ ನಾನು ರಾಕ್ಲೈನ್ ಸರ್ಗೆ thank you ಹೇಳ್ತೀನಿ, ನಮಗೆ ಗಲ್ಫಲ್ಲಿ ಮೂವಿ ರಿಲೀಸ್ ಮಾಡೋಕೆ ಕೊಟ್ಟಿರೋದಕ್ಕೆ. ಸ್ಪೆಷಲ್ thanks darshan ಸರ್ಗೆ ಸಪೋರ್ಟ್ ಮಾಡೋದಕ್ಕೆ, tarun sudhir ಸರ್, ಎಲ್ಲರಿಗೂ thank you ಹೇಳ್ತೀನಿ. ಸೊ ಎಲ್ಲರೂ ಕಾಯ್ತಿದ್ದಾರೆ, ಕೇಳ್ತಿದ್ದಾರೆ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ. ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ. So thank you so much ಎಲ್ಲರಿಗೂ. Thank you.
Thank you Peter ಅವ್ರಿಗೆ, ಮಮತಾ ಅವ್ರಿಗೆ ಹಾಗೂ ಕಾರ್ತಿಕ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೆ ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ ನಮ್ಮ ಚಿತ್ರವನ್ನ ವಿತರಣೆ ಮಾಡ್ತೀವಿ.